ಹಾಯ್ ಎಲ್ರಿಗೂ ಶುಭೋದಯ.
Hi friends, good morning, ಶುಭೋದಯ. ಇವತ್ತಿನ ನಮ್ಮ ವಿಡಿಯೋ Daily Routine. ಡೈಲಿ ಏನಿರುತ್ತೆ, ಮನೆ ಕೆಲಸ ಮಾಡೋದಿರುತ್ತೆ. ನೋಡಿ, ಇವತ್ತು ನಾನು ಎದ್ದೆ ಅಂತ ನನ್ನ ಮಗಳು ಬೇಗ ಎದ್ಬಿಟ್ಟಿದ್ದಾಳೆ. ನನಗೆ ಹೆಲ್ಪ್ ಮಾಡೋಕ್ಕಂತೂ ಅಲ್ಲ, ನನಗೆ ಡಿಸ್ಟರ್ಬ್ ಮಾಡೋಕ್ಕೆ. ಮನೆ ಕೆಲಸ ಮಾಡ್ತಿದ್ರೆ ಅದು ಇದು ಇದು ಅದು ಅಂತ ಏನಾದರೂ ಎಳಿತಾನೆ ಇರ್ತಾಳೆ, ಏನಾದರೂ ಮಾಡ್ತಾನೆ ಇರ್ತಾಳೆ. ಇವತ್ತು ನಮ್ಮ ಅತ್ತೆ ಪಾಪ ನನಗೆ ಕೆಲಸ ಜಾಸ್ತಿ ಇದೆ ಅಂದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕೋಕೆ ಹೋಗಿದ್ದಾರೆ. ನೋಡೋಣ ಬನ್ನಿ. ತೆಗಿ ಬಾಗಿಲು ತೆಗಿ. ನೋಡಿ ಫ್ರೆಂಡ್ಸ್, ಇವರೇ ಮತ್ತೆ ಬೆಳಗ್ಗೆ ಎದ್ದು ನಾನು ಒಬ್ಳಿಂದ ಮಾಡೋಕ್ಕಾಗಲ್ಲ ಅಂತ ನೋಡಿ ಬಾಗಿಲಿಗೆಲ್ಲ ನೀರು ಹಾಕ್ತಿದ್ದಾರೆ. ಅವ್ರಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ, ಅದಕ್ಕೆ ವೀಡಿಯೋ ಮಾಡ್ತಿದ್ರೆ ಮುಖ ತೋರಿಸ್ತೀರ ತಿರ್ಕೊಂಡು ನಗ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡಿ, ಹಾಯ್ ಮಾಡಿ, ಹಾಯ್ ಹಾಯ್. ನೋಡಿದ್ರ ಇವ್ರು ನಮ್ಮ ಅತ್ತೆ ಎಷ್ಟು ಸ್ವೀಟ್ ಗೊತ್ತಾ? ನೋಡ್ರಿ, ಏನು ಮಾಡಲ್ಲ ಅವ್ರು ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ಒಬ್ಳಿಂದ ಕೆಲಸ ಮಾಡೋಕ್ಕಾಗಲ್ಲ ಅಂತ ಪಾಪ ಅವರು ಕೂಡ ಬೆಳಗ್ಗೆ ಅದೆಲ್ಲ ಕೆಲಸ ಮಾಡ್ತಿದ್ದಾರೆ. ಓಕೆ, ನಾನು ಕೆಲಸ ಎಲ್ಲ ಮುಗಿಸಿ ಆಮೇಲೆ ಮತ್ತೆ ವೀಡಿಯೋ ಮಾಡ್ತೀನಿ. ಸ್ಕೂಲಿಗೆ ರೆಡಿ ಆಗಿಬಿಟ್ಟು ಸ್ಕೂಲಿಗೆ ಹೋಗು ಅಂದರೆ
ಕೆಲಸ ಮಾಡ್ತಾ ಇದ್ದೀನಿ.
ಕೆಲಸನಾ?
ಹ್ಮ್
ಸ್ಕೂಲಿಗೆ ಹೋಗಲ್ವ ನೀನು?
ಹೋಗಲ್ಲ.
ಏಕೆ?
ಸುಮ್ಮನೆ.
ಸಾಕಲ್ಲಿ ಇಕ್ಕು ಹೋಗ್ಲಿ.
ಇಲ್ಲ.
ಇಕ್ಕು ಚಿನ್ನಿ ಪ್ಲೀಸ್, ನೋಡಿ ಸ್ಕೂಲಿಗೆ ರೆಡಿ ಆಗಬೇಕು ನೀನು. ಇಕ್ಕಲ್ಲಿ ಇಕ್ಕು, ತರಲೆ ಇಕ್ಕು ಸಾಕು. ಇಕ್ಕು ಅಲ್ಲಿ, ಆಯ್ತು ಆಯ್ತು ಇಕ್ಕು ಆಯ್ತು ಇಕ್ಕು.
ವಿಡಿಯೋ ಮಾಡ್ತಾ ಇದೆಯಲ್ಲ.
ಸುಮ್ಮನೆ ಏನಕ್ಕಪ್ಪ ಹೇಳ್ಬೇಕು thanks?
ನಾನು ಗುಡ್ಕಸ ಗುಸ್ಕುತ್ನಲ್ಲ ಅದಕ್ಕೆ.
ಏನು ಇಷ್ಟೇ ಎಷ್ಟು ಕಸ ಗುಡ್ಸ್ಕೊಟ್ಟೆ? Thanks ಹೇಳ್ಬಿಡ್ರಿ ಮನಸತಿ ಒಳಗೆ. ಕೋಣಮರಿ ನೀನು, ಕೋಣಮರಿ ನಾನಲ್ಲ.
ನೀನು ನಾನಲ್ಲ.
ಬ್ಯಾಡ್ ಚಿಜ ಬ್ಯಾಡ್ ಚಿಜ ಬ್ಯಾಡ್ ಚಿಜ, ಬುದ್ಧಿನೇ ಇಲ್ಲ ನಿನಗೆ
ಬುದ್ಧಿ ಇಲ್ಲ.
ಚಿಜು. ಅವಳಿಗೆ ಬುದ್ಧಿ ಇಲ್ಲ, ಏನಕ್ಕೆ ಹೇಳ್ತೀರ ಅವಳಿಗೆ? ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ರೀ ಫಸ್ಟು.
ನಿನ್ ಬುದ್ಧಿ ಇಲ್ಲ.
ನನಗೆ ಬುದ್ಧಿ ಇಲ್ವಾ?
ಫಸ್ಟ್
ನಿನಗೆ ಬುದ್ಧಿ ಐತೆ ನಿನಗೆ? ಎಲ್ಲೈತೆ ನಿನಗೆ ಬುದ್ಧಿ?
ನಿಂಗೆ ಮೂರು ಸಾಧನ
ಹ್ಞೂ
ಮತ್ತೆ
ಅವಳು ಹೇಳಿದ ಮತ್ತೊಂಚೂರು ಕೇಳಲ್ಲ. ನೀನು ಸ್ಕೂ ನಿಮ್ಮ ಸ್ಕೂಲಿಗೆ ಕಳಿಸ್ತೀನಿ ಇರು, ನಿಮ್ಮ ಸ್ಕೂಲಿಗೆ ಕಳಿಸ್ತೀನಿ ತಡಿ, ವೀಡಿಯೋ ಮಾಡಿ ಮಾಡ್ತೀಯ? ತೀಟೆ ಮಾಡ್ತೀಯಾ? ಮಾಡ್ತೀಯಾ ಮಾಡ್ತೀಯಾ ಹೇಳು. ತೀಟೆ ಮಾಡ್ತೀಯಾ? ನೋಡಿ, ಹೇಳಿದ ಮಾತೇ ಕೇಳಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡೋಗ್ತಾ ಇರ್ತಾಳೆ ಬ್ಯಾಡ್ ಗರ್ಲ್.
ನೀನು ಅಳಬಾರ್ದು, ಅಳತ್ಕೊಂಡೆಲ್ಲ ಹೋಗ್ಬಾರ್ದು.
ಸ್ಕೂಲಿಗೆ ಅಳ್ತಾರೆ ಯಾರಾದರೂ ಸ್ಕೂಲಿಗೆ ಹೋಗ್ಬೇಕಾದ್ರೆ? ಯಾವಾಗಾದ್ರೂ ಸ್ಕೂಲಿಗೆ ಹೋಗ್ಬೇಕು ಚಿನ್ನಿ, ಗುಡ್ ಗರ್ಲ್ ಅಲ್ವಾ ನೀನು? ಅಲ್ಲಿ ಗೇಮ್ಸ್ ಆಡಿಸ್ತಾರೆ ಇವತ್ತು ಸ್ಕೂಲಲ್ಲಿ, ಹೇಳಿಲ್ವಾ ನಿನಗೆ? ಆಯ್ತು, ಫೈವ್
ಅಮ್ಮ ಬಾಯ್.
ಬ್ಯಾಗ್ ಎತ್ಕೊತಾ
ಹ್ಞೂ ನಮ್ಮ ಬೇಬಿ ಸ್ಕೂಲಿಗೆ ರೆಡಿ ಆಗೋಯ್ತು. ಜಾಣ ಸ್ಕೂಲಿಗೆ ಹೋಗ್ಬಿಟ್ಟು ಬೇಗ ಬಾಯ್ತಾ ಟ್ವೆಲ್ಲಿಗೆಲ್ಲ ಕರ್ಕೊಂಡು ಹೋಗ್ತೀನಿ. ಓಕೆ, ಸ್ಕೂಲಿಗೆ ಕೆ ಶ್ರೀಜಾ ಸ್ಕೂಲ್ ಹತ್ರ ಬಂದ್ವಿ ನಾವು. ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ಹಾಯ್ ಶ್ರೀಜಾ,
ಬಾಯ್ ಅಮ್ಮ.
ತಗೋ ಬ್ಯಾಗ್ ಹಾಕೋ, ಬ್ಯಾಗ್ ಹಾಕೊಂಡು ಹೋಗು. ಬಾಯ್ ಬಾಯ್.
ಬಾಯ್.
ಹ್ಞೂ ನಮ್ಮ ಬೇಬಿ ಬಂತು ಸ್ಕೂಲಿಂದ ಇವತ್ತು. ಆಯ್ತಾ ಮೇಡಮ್ ಸ್ಕೂಲ್ಗೆ ಹೋಗಿ ಬಂದಿದ್ದು?
ಆಯಿತು.
ಏನು ಮಾಡ್ಸಿದ್ರು ಸ್ಕೂಲಲ್ಲಿ ಇವತ್ತು?
ಎಮ್ಮು ಎಂ ಎಂ ಮತ್ತೆ ಕಲರಿಂಗು.
ಏನು ಎಮ್ ಎಮ್ ಮತ್ತು ಕಲರಿಂಗ್ ಮಾಡಿಸಿದ್ರಾ? ಮಾಡ್ದೆ ಚೆನ್ನಾಗಿ?
ಹ್ಞೂ.
ಹ್ಞೂ ಸರಿ.
ಎಂ ಮತ್ತೆ ಓವಲ್ ಮಾಡಿಸು.
ಓವಲ್. ಹ್ಞೂ ಸರಿ ಸರಿ. ನಿಮ್ಮ ಪಪ್ಪ ಮಲಗಿಸ್ತಾರೆ ಪಚೋ ಅಂದರೆ ಏನು ಆಟ ಆಡ್ತಿದ್ದೀಯ ನೀನು ಚಿಜಾ? ಪಚೋ ಅಲ್ಲಿ ಸುಮ್ಮನೆ ಹಂಗೆಲ್ಲ ಆಡಬಾರ್ದು, ಬ್ಯಾಡ್ ಗರ್ಲ್ ನೀನು. ಜಿಜ್ಜಿ ಮಾಡೋದೊಳು ಹೋಮ್ ವರ್ಕ್ ಮಾಡೋಣ.
ಬಾರ, ನಾನು ಇವಾಗೆ ಮಾಡ್ತೀನಿ.
ಪಚ್ಚೊಂಡು ಎದ್ದೊಳ್ಬೇಕು ನೀನು, ಗುಡ್ ಗರ್ಲ್ ಅಲ್ವಾ, ಬೇಗ ಪಚ್ಚೊಂಡು ಎದ್ದೊಳ್ಬಿಡ್ತೀನಿ. ಹೋಮ್ ವರ್ಕ್ ಮಾಡೋಣ, ಹೋಮ್ ವರ್ಕ್ ಓಕೆನಾ? ಓಕೆ, ಗುಡ್ ಗರ್ಲ್ ಪಚ್ಚು ಮನೆ. ನೋಡ್ರಿ ಅಲ್ಲಿ ಹೇಳಿದ ಮತ್ತೆ ಕೇಳ್ತಾರೆ, ಇನ್ನೂ ಎರಡು ಬಿಡ್ಬೇಕು ಅವಳಿಗೆ, ಜಾಸ್ತಿ ಆಗೈತೆ ಅವಳ್ದು.
ಯಾವಾಗ ತಂದೆ ಜೋಳ? ಹ್ಞೂ,
ಮಲ್ಕೋ ಅಂತ ಅವಾಗಿಂದ ಹೇಳ್ತಿದ್ದೀನಿ,
ಹೌದಮ್ಮ.
ಮಲ್ಕೋ ಅಂತ ಅವಾಗಿಂದ ಹೇಳ್ತಿದ್ದೀನಿ ನೋಡ್ರಿ.
ಹೋಗ್ ಪಚು ಪಚು ಇಲ್ಲ ತಟ್ಲಾ?
ತಟ್ಬೇಡ್ರಿ ಮಳಗೆ, ಕೊಬ್ಬು ಜಾಸ್ತಿ ಒಳಗೆ ತಟ್ಬೇಡ್ರಿ ಒಳಗೆ. ಇವಾಗ ಬಂದು ಪಚಂತಿ ಇನ್ನೂ ಎರಡು ಕೊಡ್ಲಾಚಿನಿ ನಿನಗೆ. ಅಲ್ಲಿ ನೋಡ್ರಿ ಅವಳಿಗೆ ಎಷ್ಟು ಕೊಬ್ಬು ನೋಡ್ರಿ ಅವಳಿಗೆ. ಹಾಯ್ ಶ್ರೀಜಾ, ನಿದ್ದೆ ಮಾಡಿದ್ದಾಯ್ತು ತಾನೇ? ಎದ್ದೇಳು ಮತ್ತೆ, ಸಾಕು ನಡಿ, ಹೋಮ್ ವರ್ಕ್ ಮಾಡಿ ನಡಿ. ಕೊಡು ಇಲ್ಲಿ ಫೋನ್ ಕೊಡು. ನಿದ್ದೆ ನೋಡಿ, ನಿದ್ದೆ ಮಾಡಿದ್ದ ತಕ್ಷಣ ಹೆಂಗೆ ಫೋನ್ ನೋಡ್ತಿದ್ದಾಳೆ. ಇವಾಗಿನ ಮಕ್ಕಳಿಗೆ ಫೋನ್ ಹುಚ್ಚು ಜಾಸ್ತಿ. ಫೋನ್ ಇಲ್ದಿರ ಊಟನೂ ಮಾಡಲ್ಲ, ನಿದ್ದೆನೂ ಮಾಡಲ್ಲ. ಹಾಯ್, ಸಾಕು ಫೋನು. ಎದ್ದೇಳು, ಕೊಡು ಇಲ್ಲಿ ಫೋನ್ ಕೊಡು, ವಾಪಸ್ ಕೊಡು. ನೋಡಿ ಹೋಮ್ ವರ್ಕ್ ಮಾಡಿ, ಎತ್ಕೋ ಬ್ಯಾಗ್ ಎತ್ಕೋ ನೋಡಿ, ಎಲ್ಲಿದೆ ಬ್ಯಾಗು?
ಆಲಲ್ಲಿ.
ನಡಿ
ಅಷ್ಟು ದೀಪ ಹಚ್ಚು, ಆಮೇಲೆ ಮಾಡಿಸು.
ಕೂಚು.
ವಿಡಿಯೋ ಮಾಡ್ತಿದ್ಯಾ?
ಏನಿದು?
Letter M.
ಹ್ಞೂ ಟ್ರೇಸ್ ಮಾಡೋದನ್ನು ರಾಂಗ್. ಯಾಕೆ ಹಿಂಗೆ ಟ್ರೇಸ್ ಮಾಡಿದ್ಯಾ? ಕ್ಲೀನಾಗಿ ಟ್ರೇಸ್ ಮಾಡ್ಬೇಕು ತಾನೆ ನೀನು. ಬ್ಯಾಡ್ ಗರ್ಲ್, ಕ್ಲೀನಾಗಿ ಟ್ರೇಸ್ ಮಾಡು. ನೋಡು ಇಲ್ಲಿ, ನನಗೆ ನಾನು ನಿಮ್ಮ ಮ್ಯಾಮ್ಗೆ ಹೇಳ್ತೀನಿ ಅಷ್ಟೇ ನಾಳೆ. ತೆಗಿ ಬಟ್ಟೆ ಎಲ್ಲ ಅಗಿಯೋದು ಬಿಡು.
ಇಲ್ಲಾಂದರೆ ನಿಮ್ಮ ಪಪ್ಪ ಬಂದಮೇಲೆ ಹೊಡೆಸ್ತೀನಿ ನಿನಗೆ ಹೇಳಿ. ಅನಿ ಹೇಳಿದ ಮತ್ತೆ ಕೇಳೋದೇ ಇಲ್ಲ ಅನಿ. ಸ್ಕೂಲೆಲ್ಲ ಬಿಟ್ಬಿಡು, ನಾನು ಡೇ ಕೇರಲ್ಲಿ ಬಿಡು ಅಂತ ಹೇಳ್ತೀನಿ.
ಈ ಪೆನ್ಸಿಲ್ ಚೆನ್ನಾಗಿಲ್ಲ.
ಪೆನ್ಸಿಲ್ ಚೆನ್ನಾಗೇ ಇದೆ, ನಿನಗೆ ಬರೆಯೋಕ್ಕೆ ಕಷ್ಟ ಆಗ್ತಿದೆ ಅಂತ ಹೇಳು. ಪೆನ್ಸಿಲ್ ಮೇಲೆ ಯಾಕೆ ಹೇಳ್ತೀಯ? ಏನದು ಹೇಳ್ಕೊಂಡು ಬರಿ. ನೋಡಿದ್ರಲ್ಲ, ಬರೀ ಕ್ಲೀನಾಗಿ ಅಂತ ಹೇಳಿದ್ರೆ ಪೆನ್ಸಿಲ್ ಸರಿ ಇಲ್ಲ ಅಂತ ಪೆನ್ಸಿಲ್ ಮೇಲೆ ಹೇಳ್ತಾಳ್ತಾರಲೆ. ಬರೀ ಎಂ ಬರಿ, ಎಂ ಬರಿ, ಕ್ಲೀನಾಗಿ ಬರಿ ಎಮ್ಮು. ಪೆನ್ಸಿಲ್ ಸರಿ ಇಲ್ವಂತೆ, ಪೆನ್ಸಿಲ್ ಸರಿ ಇಲ್ಲ.
ನಿನ್ನ ಫ್ರೆಂಡ್ಸು ಹೇಳ್ತಾ ಇದ್ಯಾ?
ಹ್ಞೂ, ನನ್ನ ಫ್ರೆಂಡ್ಸಿಗೆ ಹೇಳ್ತಾ ಇದ್ದೀನಿ, ಏನು ತೀಟೆ ಮಾಡ್ತಾಳೆ ಇವಳು, ಹೇಳಿದ ಮತ್ತೆ ಕೇಳಲ್ಲ ತರಲೆ ಅಂತ.
ಅವ್ರು ಯಾಕೆ ಅಂತ ಅವಳೆ?
ಹ್ಞೂ, ಯಾಕೆ ಅಂತ ಕೇಳ್ತಿದ್ದಾರೆ, ಕೊಟ್ಬಿಡಿ ನಮಗೆ, ನಾವು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತಿದ್ದಾರೆ. ಕೊಟ್ಬಿಡ್ಲಾ? ಏನು ಹಾಂ, ಹೋಗು ಅವ್ರ ಮನೆಗೆ ಹೋಗು, ಬೇಡ ನೀನು, ನಾನು ಇನ್ನೊಂದು ಚಿಕ್ಕ ಪಾಪನ ತೊಗೊಂಬರ್ತೀನಿ ಹೋಗು. ಕೊಟ್ಬಿಡ್ಲಾ? ಮತ್ತೆ ಬರೀ ಕ್ಲೀನಾಗಿ ಬರೆದ್ರೆ ಕೊಡಲ್ಲ, ಇಲ್ಲ ಅಂದರೆ ಕೊಟ್ಬಿಡ್ತೀನಿ. ಈ ಬಲೂನ್ಸ್ ಇದೆಯಾ ಇಲ್ಲ ಇಲ್ಲಿ, ಈ ಬಲೂನ್ಸ್ನ ಟ್ರೇಸ್ ಮಾಡಿ ಕ್ಲೀನಾಗಿ ಕಲರ್ ಮಾಡಬೇಕು, ಓಕೆನಾ?
ಆಯ್ತು.
ಎಷ್ಟು ಬಲೂನ್ ಇದೆ ಬಂಗಾರಿಯಲ್ಲಿ?
One two three.
Very good. ಈ ಬಲೂನ್ ಮೂರನ್ನು ಇವಾಗ ಟ್ರೇಸ್ ಮಾಡ್ತೀಯಾ? ಟ್ರೇಸ್ ಮಾಡಿಬಿಟ್ಟು ಕಲರ್ ಮಾಡ್ತೀಯ ಚಿನ್ನಿ? ಜಾಣ ಮಾಡು ಮಗನೇ. ಹ್ಞೂ, ವೆರಿ ಗುಡ್ ಬಂಗಾರಿ. ನೋಡಿ ನಮ್ಮ ಪಾಪು ಹೋಮ್ವರ್ಕ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ವೆರಿ ಗುಡ್ ಚಿನ್ನ. ನೀನೇ ಎತ್ತಿಡಬೇಕು ಕ್ಲೀನಾಗಿ, ಬ್ಯಾಗಲ್ಲಿ ಇಟ್ಟು ಬುಕ್ಸ್ ಎಲ್ಲ ಎತ್ತಿಡ್ಚಿನಿ. ಹ್ಞೂ, ಜಿಪ್ ಹಾಕು ಬ್ಯಾಗ್ದು. ಹ್ಞೂ, ಇದೆಲ್ಲ ಎತ್ತಿಕ್ಕು ಚಿನ್ನಿ. ನೋಡು ಎಲ್ಲ ಹೆಂಗೆ ಹರಡಿದೆ, ಎಲ್ಲ ಎತ್ತಿಕ್ಬೇಕು. ಗುಡ್ ಗರ್ಲ್ ಅಲ್ವಾ ನೀನು? ಹೋಮ್ವರ್ಕ್ ಎಲ್ಲ ಆದಮೇಲೆ ಕ್ಲೀನಾಗಿ ಎತ್ತಿಕ್ತಾಳಪ್ಪ ನಮ್ಮ ಪಾಪು.
ಇರು ಶಮ, ಒಂದು ನಿಮಿಷ.
ಹ್ಞೂ, ವೆರಿ ಗುಡ್ ಜಾಣ ಮರಿ.
ಏನು ಮಾಡ್ತಾ ಇದೀಯಾ? ಹಾಂ, ಓಡೋದಾ? ಓಡ್ ಬಂದ್ಬಿಟ್ಟಾ?
ನೋಡಿ ನಮ್ಮ ಮಾವ ಅಂದರೆ ಎಷ್ಟು ಇಷ್ಟ ಅವಳಿಗೆ, ಬಂದ ತಕ್ಷಣ ಓಡೋಗ್ಬಿಡ್ತಾಳೆ.
ಹಾಂ,
ಯಾಕಂದರೆ ನಾವು ಮನೇಲೆಲ್ಲರೂ ಬೈತೀವಿ, ಅವರೊಬ್ಬರು ಬೈಯೋದಿಲ್ಲ ಅಲ್ವಾ, ಅದಕ್ಕೆ.
ಯಾರಿಗೆ ಯಾರಿಗೆ ಚಿನ್ನಿ?
ನನಗೆ
ಇಳಿ ಇಳಿ, ಬಟ್ಟೆ ಚೇಂಜ್ ಮಾಡೋಣ.
ಗಾಡಿ ಬರ್ತೀನಿ.
ಓಕೆ ಫ್ರೆಂಡ್ಸ್, ಇದು ನಮ್ಮ ಫಸ್ಟ್ ವಿಡಿಯೋ. ನಮ್ಮ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ನಮ್ಮ ವಿಡಿಯೋಗೆ Like ಮಾಡಿ, ನಮ್ಮ ಚಾನಲ್ನ Share ಮಾಡಿ, Subscribe ಆಗಿ ಇದೇ ಥರ support ಮಾಡ್ತೀರಿ. ನಮ್ಗೆ ಇನ್ನೂ ಮುಂದೆ ಒಳ್ಳೆ ಕಂಟೆಂಟ್ಸ್ ತೊಗೊಂಡು ಬರಬೇಕು ಅಂದ್ಕೊಂಡಿದ್ದೀವಿ. Thank you so much. ನಿಮ್ಮ ಸಪೋರ್ಟ್ಗೋಸ್ಕರ ಯಾವಾಗಲೂ ವೆಯ್ಟ್ ಮಾಡ್ತಿರ್ತೀವಿ.
ನನಗೂ ಅಲ್ಲಿಲ್ಲ ನನಗೆ.
Thank you.